ಸಿನಿಮಾ ನೋಡಿದ್ರ?
ಎಲ್ಲ ನೋಡ್ದು ಲಾಸ್ಟ್ ಅಲ್ಲಿ ಅಳ ಬಂದ್ಬಿಡ್ತು.
ಯಾಕೆ?
ಅವ್ರ ಆ ಥರ ತಾಯಿ ಥರ ಮಾತಾಡೋದು.
ಹೌದಾ? ಸೊ ಏನೆಲ್ಲ ಇಷ್ಟ ಆಯ್ತು ಸಿನಿಮಾ? ನೀವು ಅಳ್ತಾ ಇದ್ರ?
ಎಲ್ಲ ಚೆನ್ನಾಗಿ ಅಳನೇ ಬಂದ್ಬಿಡ್ತು.
ನಮ್ಗೆ ತಾಯಿ ಬ- ತುಂಬಾ ಇಷ್ಟ ಆಯ್ತು.
ಕಂಟ್ರೋಲ್ ಮಾಡ್ಕೊಳ್ಳಿ,
ಯಾಕಂದ್ರೆ ಮಕ್ಕಳು ಮನೇಲಿ ಸರಿ ಇರಲ್ವಲ್ಲ, ಇಂಥ ಮಕ್ಕಳು ಇರ್ತಾರೆ ಅಂತ ಸ್ವಲ್ಪ ದುಃಖ ಆಯ್ತು.
ಕಂಟ್ರೋಲ್ ಮಾಡ್ಕೊಳ್ಳಿ.
ಬಿಡಿ ಬಿಡಿ, ತಾಯಿ ಕೈ ಚೆನ್ನಾಗಿದೆ.
ತಾಯಿ ಮಕ್ಕಳ ಸಂಬಂಧ ಇದೆಯಾ? ಹೆಂಗ ಅನ್ನಿಸ್ತಿದೆ ಒಂದು ನಿಜ ಜೀವನದಲ್ಲಿ ನಡೆದ ಚೆನ್ನಾಗಿದೆ.
ಇಲ್ಲ, ಎಲ್ಲ ಚೆನ್ನಾಗೈತೆ. ಲಾಸ್ಟ್ ಅಲ್ಲಿ ನಮ್ಗೆ ಅಳ ಬಂದ್ಬಿಡ್ತು.
ಲಾಸ್ಟ್ ಅಲ್ಲಿ ಅಳ
ಎಲ್ಲರ ಮೇಲೂ ಅದೇ ತಾನೆ ಬೇಕಾಗಿರೋದು ಅದೇ.
ಕಂಟ್ರೋಲ್ ಮಾಡ್ಕೊಳ್ಳಿ.
ಹ್ಮ್ ಅಲ್ಬೇಡ ಸುಮ್ಮನೆ. ತುಂಬಾ ಇಷ್ಟ ಇದೆ ನಂಗೆ. ಚೆನ್ನಾಗಿದೆ ಫಿಲಮ್, ಚೆನ್ನಾಗಿ ಚೆನ್ನಾಗಿದೆ.
ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು ನಿಮ್ಗೆ?
ನಮ್ ತಾಯಿ ಕ್ಯಾರೆಕ್ಟರ್ ಚೆನ್ನಾಗಿ ತುಂಬಾ ಇಷ್ಟ ಆಯ್ತು. ಆಮೇಲೆ ಸಗಣಿ ಅನ್ನೋದು ತುಂಬಾ ಇಷ್ಟ ಆಯ್ತು ನಮ್ಗೆ. ಯಾಕಂದ್ರೆ ಆ ತರ ಸೆಟ್ಲ್ ಆಗ್ಬೇಕು ಏನಾದ್ರು. ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ.
ಮನೆಯವರೆಲ್ಲ ಹೇಳ್ತೀರಾ?
ಓ ಮನೆಯಲ್ಲೆಲ್ಲ ಇನ್ನೊಂದ್ಸಲ ನೋಡ್ತೀವಿ ನಾವ್ ಈ ತರ ಫಿಲಮ್ ಹಾಕಿದ್. ಓ ತುಂಬಾ ಚೆನ್ನಾಗಿದೆ. ದುಃಖನ ಇದೆ, ಸಂತೋಷನೂ ಇದೆ, ನಗುವು ಇದೆ, ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ. ನೋಡಿದ್ರ ಸಿನಿಮಾ?
ಹ್ಮ್ ನೋಡ್ದೆ, ಚೆನ್ನಾಗಿದೆ.
ಹೆಂಗ ಅನಿಸ್ತು? ಏನ್
ತಾಯಿ ಮಗಂದೇ ತುಂಬಾ ಸಂಕಟ ಆಯ್ತು.
ಏನ್ ಕಷ್ಟ ಬಿದ್ದಿ ಲಾಸ್ಟ್
ಅವ್ರ ತಾಯಿ ಕಷ್ಟ ಪಡೋದು, ದುಡ್ಡೆಲ್ಲ ತಕೊಂಡೋಗಿ ವೇಸ್ಟ್ ಮಾಡೋದು, ಅವೆಲ್ಲ ತುಂಬಾ
ಹ್ಮ್
ಅದೊಂದೇ ಬೇಜಾರಾಗುತ್ತೆ.
ಇಷ್ಟ. ತುಂಬಾ ಸಂಕಟ ಆಯ್ತು ನಮ್ಗೆ.
ತುಂಬಾ ಸಂಕಟ ಆಯ್ತು. ಈಗ ಮನೆಯವ್ರಿಗೆಲ್ಲ ಹೇಳ್ತೀರಾ ನೋಡಿ ಅಂತ?
ಓ, ನಮ್ಮ ಮನೇಲಿ ಹೇಳ್ತೀವಿ, ಫಸ್ಟ್ ಹೇಳ್ತೀವಿ. ನಮ್ದು ಅದೇ ಪರಿಸ್ಥಿತಿನೇ ನನ್ ಮಗಂದು.
ಹೌದಾ?
ಹ್ಮ್.
ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಬಾಸ್ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.